Audio Jungle.
ಜಾತಿ ಗಣತಿಯಲ್ಲಿ ಹೊಲಯ ಮತ್ತು ಮಾದಿಗ ಎಂದು ಕಡ್ಡಾಯವಾಗಿ ನಮೂದಿಸುವಂತೆ ಪರಿಶಿಷ್ಟ ಜಾತಿ ಮತ್ತು ವರ್ಗಗಳ ಅಧಿಕಾರಿಗಳ ಮತ್ತು ನಿವೃತ್ತ ಅಧಿಕಾರಿಗಳ ಸಂಘದ ಅಧ್ಯಕ್ಷ ಎಚ್ ಕಾಡಯ್ಯ ಮನವಿ ಮಾಡಿದರು.
ಪತ್ರಿಕಾಗೋಷ್ಠಿಯಲ್ಲಿ ಶುಕ್ರವಾರ ಮಾತನಾಡಿ, ಒಂದನೇ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶದ ಅನ್ವಯ ರಾಜ್ಯ ಸರ್ಕಾರವು ಒಳ ಮೀಸಲಾತಿಯನ್ನು ಜಾರಿಗೊಳಿಸಲು ತೀರ್ಮಾನಿಸಿದ್ದು, ಪರಿಶಿಷ್ಟ ಜಾತಿಯಲ್ಲಿ ಉಪಜಾತಿಗಳನ್ನು ಗುರುತಿಸಲು ನಿವೃತ್ತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ರವರ ಅಧ್ಯಕ್ಷತೆಯಲ್ಲಿ ಆಯೋಗವನ್ನು ರಚಿಸಿರುವ ಜಾತಿಯಲ್ಲಿ ಹೊಲೆಯ, ಆದಿ ಕರ್ನಾಟಕ, ಆದಿ ದ್ರಾವಿಡ, ಮಲ, ಛಲವಾದಿ, ಬಲಗೈ, ಮಹಾರ್, ಬೇಗರ್, ಮೂಲದಾಸರ್, ಹೊಲೆಯದಾಸರ್, ಪರಾಯ, ಆದಿಯಾದ್ರ ಈ ರೀತಿಯಾಗಿ ನಾನಾ ರೀತಿಯಲ್ಲಿ ಕರೆಯುತ್ತಾರೆ. ಈ ಗೊಂದಲಗಳನ್ನು ನಿವಾರಣೆ ಮಾಡಲು ಸಮೀಕ್ಷೆ ನಡೆಸಬೇಕು. ಆಯೋಗವು ಮಧ್ಯಂತರ ವರದಿ ನೀಡಿರುತ್ತದೆ. ಆಯೋಗದ ವರದಿಯನ್ನು ಸರ್ಕಾರದ ಸಂಪುಟ ಸಭೆಯಲ್ಲಿ ಅನುಮೋದನೆ ಜನಸಂಖ್ಯೆಗೆ ಅನುಗುಣವಾಗಿ ಜಾತಿ ಜನಗಣತಿ ಮಾಡಲು ತೀರ್ಮಾನಿಸಿರುತ್ತಾರೆ ಎಂದರು. ಆದುದರಿಂದ ನಮ್ಮ ಊರು, ನಮ್ಮ ಗ್ರಾಮ, ಕಾಲೋನಿಗಳಿಗೆ ಸರ್ಕಾರದ ವತಿಯಿಂದ ಸಮೀಕ್ಷೆ ನಡೆಸಲು ಬಂದಾಗ ಕಡ್ಡಾಯವಾಗಿ ನಿಮ್ಮ ನಿಮ್ಮ ಮೂಲ ಜಾತಿಯಾದ ಆದಿ ಕರ್ನಾಟಕ ಹೊಲೆಯ ಎಂದಲೂ ಆದಿದ್ರಾವಿಡ ಮಾದಿಗ ಎಂತಲೂ ಬರೆಸಬೇಕಾಗಿ ವಿನಂತಿ ಮಾಡಿದರು. ಈ ನಿಖರವಾದ ಮಾಹಿತಿಯಿಂದ ನಮ್ಮ ಮುಂದಿನ ಪೀಳಿಗೆ ಮಕ್ಕಳಿಗೆ ವಿದ್ಯಾಭ್ಯಾಸ, ಉದ್ಯೋಗ ಹಾಗೂ ರಾಜಕೀಯವಾಗಿ ಪ್ರತ್ಯೇಕ ಮೀಸಲಾತಿ ಸಿಗುವುದರಿಂದ ನಮ್ಮ ನಮ್ಮ ಸಮುದಾಯವು ಅಭಿವೃದ್ಧಿ ಹೊಂದಲು ಸಹಕಾರಿಯಾಗಲಿದೆ. ಆದ್ದರಿಂದ ಸಮೀಕ್ಷೆಯ ಸಮುದಾಯದಲ್ಲಿ ಜಾಗೃತರಾಗಬೇಕೆಂದು ಮನವಿ ಮಾಡಿಕೊಳ್ಳುತ್ತೇನೆ ಎಂದು ಹೇಳಿದರು.
ಹೋದಾಗ ಆಯಾ ಜಾತಿಗೆ ಸಂಬಂಧಪಟ್ಟಂತವರು ಸುಳ್ಳು ಹೇಳ್ದೇನೆ ಆ ಮೂಲ ಜಾತಿಯನ್ನು ಹೇಳ್ಕೊಳ್ಳೋಂಥ ಒಂದು ವಿಚಾರ. ಈಗ ಆದಿ ಕರ್ನಾಟಕ ಅಂತ ಇರುತ್ತೆ. ಆದಿ ಕರ್ನಾಟಕ ಅಂದ್ರೆ ಹೊಲೆಯ ಅಂತ ಬರುತ್ತೆ. ಆದಿ ದ್ರಾವಿಡ ಅಂತ ಇರುತ್ತೆ. ಆದಿ ದ್ರಾವಿಡ ಅಂದ್ರೆ ಮಾದಿಗ ಅಂತ ಬರುತ್ತೆ. ಅವರು ಯಾವ ಬೇಸರವನ್ನು ಮಾಡ್ಕೊಳ್ತಾನೆ ಸರಿಯಾದ ನಿಖರವಾದ ಮಾಹಿತಿಯನ್ನು ಕೊಡ್ಬೇಕು ಅಂತ ನಾನು ಜನತೆಯಲ್ಲಿ ನಾನು ಬೇಡ್ಕೊತಾ ಇದ್ದೀನಿ. ಮತ್ತೆ ಇದರಲ್ಲಿ ನೂರೊಂದು ಜಾತಿ ಇದೆ. ಸಂವಿಧಾನದ ಮುನ್ನೂರ ನಲವತ್ತೊಂದರ ಪ್ರಕಾರ ನೂರೊಂದು ಜಾತಿ ಈ ಆದಿ ಕರ್ನಾಟಕ, ಆದಿ ದ್ರಾವ ಆದಿ ಮ- ದ್ರಾವಿಡಕ್ಕೆ ಸೇರಿದೆ, ಪರಿಶಿಷ್ಟ ಜಾತಿಗೆ ಸೇರಿದ ನೂರೊಂದು ಜಾತಿಗಳು. ಆ ನೂರೊಂದು ಜಾತಿಗಳಲ್ಲೂ ಕೂಡ ಅವರವ್ರ ಮನೆಗೆ ಹೋದಾಗ ಅವರವರ ಮೂಲ ಜಾತಿಯನ್ನೇ ಕೇಳ್ಕೋಬೇಕು ಅಂತ ನಾವು ಕೇಳ್ಕೊತೀವಿ, ಹೇಳ್ಕೋಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾ ಇದೀವಿ ಸರ್. ಮತ್ತೆ ಈ ಬಗ್ಗೆ ಈ ಬಗ್ಗೆ ಆ, ಪ್ರಚಾರ ಮಾಡ್ಲಿಕ್ಕೆ ನಮ್ಮಲ್ಲಿ ನಾನೂರ ನಾನೂರು ಜನ ಮೆಂಬರ್ಸ್ ಇದ್ದಾರೆ ನಮ್ಮ ಸಂಘದಿಂದವ. ನಾನೂರು ಜನ ಮೆಂಬರ್ಸ್ ಕೂಡ ಕಾರ್ಯಮುಕ್ತರಾಗಿದ್ದಾರೆ ಸರ್ ಈ ಇದರಲ್ಲಿ. ಹಾಗಾಗಿ ನಿಮ್ಮ ಮೂಲಕ ನಾನು ಕೇಳ್ಕೊಳ್ಳೋದೇನು ಅಂತಂದ್ರೆ, ನೀವು ಈ ಬಗ್ಗೆ ಯಾವ ವ್ಯತ್ಯಾಸವಾಗದಂಗೆ ಕಾರ್ಯ ಯಾರು ನಿರ್ವಹಿಸ್ತಾರೋ ಅವ್ರಿಗೆ ನೀವು ಇದ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಂಡು ನಾನು ಮಾತು.
ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಕಾರ್ಯದರ್ಶಿ ಲಕ್ಷ್ಮಣಯ್ಯ, ಖಜಾಂಚಿ ಕೆ ಚನ್ನಕೇಶವ, ಉಪಾಧ್ಯಕ್ಷ ಎಚ್ಸಿ ಚೆನ್ನಯ್ಯ, ದೇವರಾಜು ಇತರರು ಉಪಸ್ಥಿತರಿದ್ದರು. Srinivas, TV forty six Malenadu news, Hassan.